ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಹಲ್ಲೆ ಪ್ರಕರಣ ದಾಖಲಾಗದೆ ನಿರ್ಲಕ್ಷ್ಯ, ಜಿಲ್ಲಾಡಳಿತ ಉಸ್ತುವಾರಿ ಸಚಿವರ ವಿರುದ್ಧ ಬಿಜೆಪಿ ಆಕ್ರೋಶ. ನರೇಗಾ ದುರ್ಬಲಗೊಳಿಸಿ ಹೊಸ ಯೋಜನೆ ಜಾರಿ, ಗ್ರಾಮೀಣ ಆರ್ಥಿಕತೆಗೆ ಭಾರಿ ಹೊಡೆತ, ಸಚಿವ ಈಶ್ವರ್ ಖಂಡ್ರೆ. ಗೆಜ್ಜಲ್ಗೆರೆ ಗ್ರಾಮ ಪಂಚಾಯತ್ ನಗರಸಭೆಗೆ ಸೇರ್ಪಡೆ ರದ್ದುಪಡಿಸಬೇಕು, ಆರ್ ಅಶೋಕ್. ಸೋಮನಾಥ್ ಪುನರ್ ನಿರ್ಮಾಣ ವಿರೋಧಿ ಶಕ್ತಿಗಳು ಇನ್ನೂ ಸಕ್ರಿಯ, ಒಗ್ಗಟ್ಟಾಗಿ ಸೋಲಿಸೋಣ, ಪ್ರಧಾನಿ ಮೋದಿ. ಸುದ್ದಿಯ ವಿವರಗಳು. ಶಾಸಕರ ಮೇಲೆ ಹಲ್ಲೆ ಮಾಡಿದವರ ವಿರುದ್ಧ ಪ್ರಕರಣ ದಾಖಲಿಸದೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಆರೋಪಿಸಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇಂದು ಬೀದರ್ ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ರಾಜ್ಯ ಸರ್ಕಾರದ ಜನವಿರೋಧಿ ಆಡಳಿತ, ಕಾನೂನು ಸುವ್ಯವಸ್ಥೆಯ ಹದಗೆಟ್ಟ ಸ್ಥಿತಿ ಹಾಗೂ ವ್ಯಾಪಕ ಭ್ರಷ್ಟಾಚಾರವನ್ನು ಖಂಡಿಸಿ ಬಿಜೆಪಿ ಕಾರ್ಯಕರ್ತರು ಬೀದಿಗಿಳಿದರು. ಇತ್ತೀಚೆಗೆ ನಡೆದ ಕೆಡಿಪಿ ಸಭೆಯ ಸಂದರ್ಭದಲ್ಲಿ ಬಿಜೆಪಿ ಶಾಸಕರ ಮೇಲೆ ಹಲ್ಲೆ ಯತ್ನ ನಡೆದಿದ್ದು, ಈ ಗಂಭೀರ ಘಟನೆಗೆ ಸಂಬಂಧಿಸಿದಂತೆ ಆರೋಪಿಗಳ ವಿರುದ್ಧ ಯಾವುದೇ ಕಾನೂನು ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ಬಿಜೆಪಿ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಇದನ್ನು ಖಂಡಿಸಿ ಪ್ರತಿಭಟನಾಕಾರರು ಅಕ್ರಮ ಲೇಔಟ್ಗಳನ್ನು ತಕ್ಷಣವೇ ರದ್ದುಗೊಳಿಸಬೇಕು, ಶಾಸಕರ ಮೇಲೆ ಹಲ್ಲೆ ಮಾಡಿದವರ ವಿರುದ್ಧ ತಕ್ಷಣ ಪ್ರಕರಣ ದಾಖಲಿಸಬೇಕು, ಶಾಸಕರ ಮೇಲೆ ಹಲ್ಲೆ ಯತ್ನ ನಡೆಸಿದವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂಬ ಘೋಷಣೆಗಳಿರುವ ಫಲಕಗಳನ್ನು ಹಿಡಿದು ಪ್ರತಿಭಟನೆ ನಡೆಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಮಾತನಾಡಿ, ಈ ಹಿಂದೆ ನಗರದಲ್ಲಿ ವೈದ್ಯಕೀಯ ಕಾಲೇಜು ನಿರ್ಮಾಣ ಮಾಡುವ ಉದ್ದೇಶದಿಂದ ದಿವಂಗತ ಜೋಗಾ ಸಿಂಗ್ ಗುರುನಾನಕ್ ದೇವ ಟ್ರಸ್ಟ್ ಹೆಸರಿನಲ್ಲಿ ಪಡೆದ ಭೂಮಿಯನ್ನು ಅಕ್ರಮವಾಗಿ ಲೇಔಟ್ ಮಾಡಿರುವುದನ್ನು ಸಭೆಯಲ್ಲಿ ಪ್ರಶ್ನಿಸಿದ್ದಕ್ಕೆ ಹಲ್ಲೆ ಮಾಡಿರುವುದನ್ನು ಗಮನಿಸಿದ ಜಿಲ್ಲಾಡಳಿತ ತಕ್ಷಣವೇ ಸುಮೋಟೋ ಕೇಸ್ ದಾಖಲಿಸಬೇಕಾಗಿತ್ತು. ಆದರೆ ಇಲ್ಲಿಯವರೆಗೆ ಯಾವುದೂ ಕಾನೂನಿನ ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಜನಪ್ರತಿನಿಧಿಗಳಿಗೂ ಸುರಕ್ಷತೆ ಇಲ್ಲದೆ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಆರೋಪಿಸಿದರು. ಈ ಪ್ರತಿಭಟನೆಯಲ್ಲಿ ಪಕ್ಷದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಶಾಸಕ ಸಿದ್ದು ಪಾಟೀಲ್, ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ, ಮಾಜಿ ಶಾಸಕ ಪ್ರಭು ಚವ್ಹಾಣ್, ಬಾಬು ವಾಲಿ, ರಘುನಾಥ್ ಮಲ್ಕಾಪುರೆ, ಹಿರಿಯ ನಾಯಕರು, ಪದಾಧಿಕಾರಿಗಳು ಹಾಗೂ ಅನೇಕ ಕಾರ್ಯಕರ್ತರು ಭಾಗವಹಿಸಿದರು.
ಸರ್ಕಾರಕ್ಕೆ, ಅಲ್ಪಸಂಖ್ಯಾತ ಭೂಮಿ ಕಬಳಿಸಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತ ಮೀಸಲಿಟ್ಟ ಭೂಮಿ ಕಬಳಿಸಿರೋ ಕಾಂಗ್ರೆಸ್ ಸರ್ಕಾರಕ್ಕೆ.
ಬರುವಂತ ನಿನ್ನೆಯವರೆಗೆ ನಮ್ಮ ಶಾಸಕರ ಮೇಲೆ ಹಲ್ಲೆ ಆಗಿದೆ. ಅದಕ್ಕೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸ್ವಯಂ ಪ್ರೇರಿತವಾಗಿ ದೂರನ್ನು ದಾಖಲಿಸಬೇಕು, ಸುಮೋಟೋ ಕೇಸನ್ನು ಮಾಡಬೇಕು ಅಂತ ಹೇಳಿ ನಾವು ಹೇಳಿದ್ವಿ. ಮಾಡ್ಲಿಲ್ಲ ಅಂದ್ರೆ ನಾವು ಹನ್ನೆರಡನೇ ತಾರೀಕಿಗೆ ನಾವು ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಒಂದು ಕರೆಯನ್ನು ಕೊಟ್ಟಿದೀವಿ. ಆದ್ರೆ ಈ ಕುರುಡು ಸರ್ಕಾರ, ಈಗಾಗಲೇ ಕಲ್ಲೂರು ಸಾಹೇಬ್ರು ಹೇಳಿದ್ರು, ಈ ಕುರುಡು ಸರ್ಕಾರಕ್ಕೆ ಏನು ಕಾಣ್ತಾ ಇಲ್ಲ. ಈ ಹೋರಾಟ ಅನಿವಾರ್ಯ ಆಯ್ತು ಇವತ್ತು ನಮಗೆ. ಸರ್ಕಾರ ಇದೇ ರೀತಿ ಮುಂದುವರಿಸ್ತಂದ್ರೆ ಇನ್ನೂ ಇದಕ್ಕಿಂತ ದೊಡ್ಡ ಹೋರಾಟ ನಾವು ಮಾಡ್ಬೇಕಾಗ್ತದ. ಈಗಾಗಲೇ ನಮ್ಮ ನಾಯಕರು ಹೇಳಿದ್ದಾರೆ, ಯಡಿಯೂರಪ್ಪನವ್ರು ಬರ್ತಾರ, ವಿಜೇಂದ್ರ ಬರ್ತಾರ ಅಂತೇಳಿ. ಸಿದ್ದು ಪಾಟೀಲ್ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಕಾರಣ ಏನು ಅನ್ನೋದನ್ನು ಒಂದ್ ಸ್ವಲ್ಪ ಪ್ರಾಸ್ತಾವಿಕವಾಗಿ ನಾನು ಹೇಳ್ತೀನಿ. ಬೀದರ್ ಜಿಲ್ಲೆಯ ಬೀದರ್ ನಗರದ ಪ್ರಮುಖ ಸ್ಥಳ ಚಿಕ್ಕಪೇಟ್ ಮತ್ತು ಗುರುನಾನಕ್ ಕಾಲೋನಿ, ನಾವು ಗುರುನಾನಕ್ ಕನ್ವೆನ್ಷನ್ ಹಾಲ್ ಅಂತ ಹೇಳಿದ್ರೆ ಅದ್ರ ಹಿಂದ್ಗಡೆ ಇರುವಂತಹ ಒಂದು ಜಮೀನು ನಲವತ್ತೆಂಟು ಎಕರೆ, ನಲವತ್ತೆಂಟು ಪಾಯಿಂಟ್ ಐದು ಎಕರೆ ಜಮೀನನ್ನು ಹಿಂದೆ ಗುರುನಾನಕ ದೇವ ಟ್ರಸ್ಟ್ ಅನ್ನೋ ಹೆಸರಿನಲ್ಲಿ ಸುಮಾರು ಮೂವತ್ತು ನಲ್ ಮೂವತ್ತು ವರ್ಷಗಳ ಹಿಂದೆ ಅದನ್ನು ಒಂದು ಮೆಡಿಕಲ್ ಕಾಲೇಜು ಪ್ರಾರಂಭಿಸಬೇಕಾಗಿ ದಿವಂಗತ ಸರ್ದಾರ್ ಜೋಗಾ ಸಿಂಗ್ ಅವರು ಖರೀದಿ ಮಾಡಿದ್ರು. ಬೀದರ್ ಜಿಲ್ಲೆಯ ಜನತೆ ಒಳ್ಳೇದಾಗ್ಲಿ, ಇಲ್ಲಿನ ವಿದ್ಯಾರ್ಥಿಗಳೇ ಆಗ್ಲಿ ಅಂತ ಟ್ರಸ್ಟ್ ಹೆಸರ ಮೇಲೆ ಖರೀದಿ ಮಾಡಿದ್ರು. ಇವತ್ತು ಆ ಟ್ರಸ್ಟ್ ನ ಅಧ್ಯಕ್ಷರು ಮರುದಿವಸ ಒಂದು ಸ್ಟೇಟ್ಮೆಂಟ್ ಕೊಟ್ರು, ನಾನು ಹೋರಾಟ ಮಾಡ್ತೀವಿ ಅಂದ ನಂತರ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಕುಂಬಳಕಾಯಿ ಕಳ್ಳ ಅಂದ್ರೆ ಬಂದು ಮುಟ್ಕೊಂಡು ನೋಡಿದಂಗ, ನಮ್ಮ ಜಮೀನಿಂದ ಯಾವುದೇ ತಪ್ಪಿಲ್ಲ, ನಮ್ದು ಯಾವುದೂ ಇದು ಇಲ್ಲ, ಅದಕ್ಕಾಗ ಆ ಜಮೀನಿನ ಬಗ್ಗೆ ನಮ್ಮ ಪ್ಲಾಟ್ಗಳ ಬಗ್ಗೆ ಜನರಿಗೆ, ಜಿಲ್ಲೆಯ ಜನತೆಗೆ ತಪ್ಪು ಮಾಹಿತಿ ಕೊಡಬೇಡ್ರಿ ಅಂತ ಹೇಳಿ. ಯಾಕಂದ್ರೆ ಇವತ್ತು ಪನ್ನಾಸ್ ಲಾಖ ರೂಪಾಯಿ ಒಂದು ಪ್ಲಾಟ್ ಮಾರ್ಲತ್ತಾರ ಅವ್ರು. ಎಲ್ಲರೂ ಸ್ವಲ್ಪ ಸರಿಯಾಗಿ ಗಮನಿಸಬೇಕು. ಐವತ್ತು ಲಕ್ಷ ರೂಪಾಯಿ ಒಂದು ಪ್ಲಾಟ್ ಮಾರ್ಲತ್ತಾರ, ಅಲ್ಲಿ ಒಂದು ಸಾವಿರ ಪ್ಲಾಟ್ ಆಗ್ಯಾವ, ಐದು ನೂರು ಕೋಟಿ ರೂಪಾಯಿ ಅದ. ಆ ವ್ಯಕ್ತಿ ನನ್ನ ಕೈಲಿ ಆಗಲ್ಲ ಅಂತೇಳಿ ಈ ಜಿಲ್ಲೆಯ ಒಂದ್ ಸ್ವಲ್ಪ ಬಲಿಷ್ಠ ರಾಜಕಾರಣಿಗಳು ಯಾರು ಅವ್ರಿಗೆ ಪಾರ್ಟ್ನರ್ಶಿಪ್ ತಗೋಬೇಕಂತ ತಗೊಂಡಾರ. ಆ ಪಾರ್ಟ್ನರ್ಶಿಪ್ ತಗೊಂಡು ಅವ್ರು ಇಲ್ಲಿಗಲ್ ಕೆಲಸ ಮಾಡ್ಲತ್ತಾರ. ಲೇಔಟ್ ಆಗಲ್ಲ ಅದು, ಆದ್ರೆ ಆ ಜಾಗಕ್ಕೆ ಲೇಔಟ್ ಮಾಡ್ಲಿಕ್ಕೆ ಹೊಂಟಾರ. ಆ ಲೇಔಟ್ ಯಾಕೆ ಮಾಡ್ತಾ ಇದ್ದೀರಿ, ನೀವು ಸರ್ಕಾರ ಹಾನಿ ಮಾಡ್ಲತ್ತಾರ ಅಂತ ನಮ್ಮ ಶಾಸಕರು ಕೇಳ್ಯಾರ. ಇದು ಮೊದಲನೇ ಭಾಗ. ಇದಕ್ಕಿಂತ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮೂರಲ್ಲಿ ಹುಡುಗಿಯಲ್ಲಿ, ಹುಮ್ನಾಬಾದ್ ತಾಲೂಕಿನ ಹುಡುಗಿಯಲ್ಲಿ ಒಂದು ಕರಿಬಸವೇಶ್ವರ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಹೇಳಿದ್ರು. ಬಹಳ ಹಳಿದದ ಹಿಂದೆ ದೇವೇಂದ್ರಪ್ಪನವರು ಅಂತ ನಮ್ಮ ಜಿಲ್ಲೆಯಲ್ಲಿ ಬಹಳ ದೊಡ್ಡ ರಾಜಕಾರಣಿ ಇದ್ದರು, ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದರು. ಅದು ಒಳ್ಳೆ ಹಾಲು ಉತ್ಪಾದಕ ಸಂಘ ಇಡೀ ರಾಜ್ಯಕ್ಕೆ ಒಳ್ಳೇದಿತ್ತು. ಅದಕ್ಕಾಗಿ ಕೆ ಎಂ ಎಫ್ ನಮ್ಮ ಭಾಗಕ್ಕೆ ಬಂತು. ನಮ್ಮ ಹುಡುಗಿಯಲ್ಲಿ ಒಂದು ಚಿಲ್ಲಿಂಗ್ ಸೆಂಟರ್ ಮಾಡ್ಬೇಕಿತ್ತು.
ಅವ್ರು ಏನ್ ಮಾಡಿದ್ರು, ಒಂದ್ ಎಕರೆ ಜಮೀನ್ ಖರೀದಿ ಮಾಡಿದ್ರು ಹೈವೇ ಮ್ಯಾಗ. ಆ ಸೊಸೈಟಿ ಫಾಯ್ದಾ ಬಂದಿ ರೊಕ್ಕದಾಗ ಆ ಒಂದ್ ಎಕರೆ ಜಮೀನ್ ಖರೀದಿ ಮಾಡಿ ಒಂದ್ ಚಿಲ್ಲಿಂಗ್ ಸೆಂಟರ್ ಕಟ್ಕೊಟ್ರು. ಅದಕ್ಕೆ ಆ ಚಿಲ್ಲಿಂಗ್ ಸೆಂಟರ್ ಕಟ್ಟಿದ ಮ್ಯಾಗ ಅವ್ರು ಕೆ ಎಂ ಎಫ್ ಹೋದ್ರೆ ಎಣ್ಣೆ ಇದ್ರೆ ನಮ್ಗೆ ಕಿರಾಯಿ ತಗೊಳಕ್ ಬರ್ತಿಲ್ಲ, ಬರಲ್ಲ ಅಂತ ಹೇಳಿ ಅವ್ರು ನಾಲ್ಕೈದು ವರ್ಷ ಬಾದ್ ಎಣ್ಣೆ ಅಪ್ಲೈ ಮಾಡಿದ್ರು. ಜಿಲ್ಲಾಧಿಕಾರಿ ಏನ್ ಹೇಳಿದ್ರು ಅಂದ್ರ, ಯಾರು ಈ ಭೂ ಸುಧಾರಣೆ, ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಹತ್ತೊಂಬತ್ ನೂರ ಅರವತ್ತು ಪ್ರಕಾರ ಯಾರು ಒಕ್ಕಲಿಗರು ಇರಲ್ಲ, ಯಾರು ರೈತ ಇರಲ್ಲ, ಅವರಿಗೆ ರೈತರ ಕೃಷಿ ಜಮೀನ್ ಖರೀದಿ ಮಾಡ್ಲಿಕ್ಕೆ ಪರ್ಮಿಷನ್ ಇಲ್ಲ ಕರ್ನಾಟಕದಾಗ. ಅದಕ್ಕಾಗಿ ಇದು ನಿಮ್ಮ ಜಮೀನಲ್ಲ, ಇದು ಸರ್ಕಾರಿ ಜಮೀನ್ ಅಂತ ಮಾಡಾಕಿದ್ರು. ಅದಕ್ಕೆ ಮೊನ್ನೆ ನಮ್ಮ ಊರಲ್ಲಿ ಹೈವೇ ದೊಡ್ಡದಾಗ್ತಾ ಇದ್ದಾಗ ಆ ಜಮೀನ್ ಕೂಡ ಹೋಯ್ತು. ಯಾವ ರೈತರ ಜಮೀನ್ ಹೋಗಿ ಅವರಿಗೆಲ್ಲ ರೊಕ್ಕ ಬಂದವ, ಆದ್ರೆ ಆ ಜಮೀನಿಗೆ ದುಡ್ಡು ಬರ್ಲಿಲ್ಲ, ಅದು ಸರ್ಕಾರಿ ಜಮೀನ್ ಅಂತ ಹೇಳ್ತೀವಿ, ಸೊಸೈಟಿಗೆ ಬರ್ಲಿಲ್ಲ. ಆ ರೀತಿ ಕಾನೂನು ಏನಿದೆ, ರೈತನಿಗೆ ಮಾತ್ರ ಭೂಮಿ ಖರೀದಿ ಮಾಡ್ಲಕ್ ಬರ್ತದೆ, ಯಾವುದೇ ಸೊಸೈಟಿಗೆ ಟ್ರಸ್ಟಿಗೆ ಖರೀದಿ ಮಾಡ್ಲಕ್ ಬರಲ್ಲ. ನಿಮ್ಮ ಗುರುನಾನಕ ಝೀರಾ ಸಾಹಿಬ್ ಕಮಿಟಿ ಏನದ, ನಿಮಗೂ ರೈತರ ಜಮೀನು ಖರೀದಿ ಮಾಡ್ಲಿಕ್ಕೆ ಬರಲ್ಲ. ಆ ಜಮೀನ್ ನಿಮ್ಮ ಜಮೀನಲ್ಲ, ಅದು ಸರ್ಕಾರಿ ಜಮೀನ್ ಆಗ್ಬೇಕು.
ಕೇಂದ್ರ ಸರ್ಕಾರವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ನರೇಗಾವನ್ನು ಹಂತ ಹಂತವಾಗಿ ದುರ್ಬಲಗೊಳಿಸಿ ಇದೀಗ ಅದನ್ನು ರದ್ದುಪಡಿಸುವ ಉದ್ದೇಶದಿಂದ ಉದ್ಯೋಗದ ಖಾತರಿಯೇ ಇಲ್ಲದ ವಿಬಿಜಿ ರಾಮ್ಜಿ ಎಂಬ ಹೊಸ ಯೋಜನೆಯನ್ನು ಜಾರಿ ಮಾಡುತ್ತಿರುವುದು ಗ್ರಾಮೀಣ ಭಾರತದ ಆರ್ಥಿಕತೆಗೆ ನೀಡುತ್ತಿರುವ ಭಾರೀ ಕೊಡಲಿಯೇಟು ಆಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ನರೇಗಾ ಯೋಜನೆ ದೇಶದ ಕೋಟ್ಯಾಂತರ ಬಡ ಕಾರ್ಮಿಕ ಹಾಗೂ ಗ್ರಾಮೀಣ ಕುಟುಂಬಗಳಿಗೆ ಉದ್ಯೋಗದ ಖಾತರಿ ನೀಡುವ ಜೊತೆಗೆ ಆಹಾರ ಭದ್ರತೆ, ಮಾನವೀಯ ಗೌರವ ಮತ್ತು ಆರ್ಥಿಕ ಸ್ಥಿರತೆ ಒದಗಿಸಿದ ಮಹತ್ವದ ಸಾಮಾಜಿಕ ಭದ್ರತೆ ಯೋಜನೆಯಾಗಿತ್ತು. ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಹೆಸರಿನ ನೈತಿಕ ಬಲ ಹೊಂದಿದ್ದ ಈ ಯೋಜನೆಯನ್ನು ರದ್ದುಪಡಿಸುವುದು ಸಂವಿಧಾನಾತ್ಮಕ ಮೌಲ್ಯಗಳಿಗೆ ಮತ್ತು ಬಡವರ ಹಕ್ಕುಗಳಿಗೆ ವಿರುದ್ಧವಾಗಿದೆ ಎಂದರು. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷವು ಹಮ್ಮಿಕೊಂಡಿರುವ ರಾಷ್ಟ್ರವ್ಯಾಪಿ ನರೇಗಾ ಉಳಿಸಿ ಜನಾಂದೋಲನವು ಬಡವರ ಬದುಕು ಉಳಿಸುವ ಹೋರಾಟವಾಗಿದ್ದು, ಕಾರ್ಮಿಕರು, ರೈತರು ಹಾಗೂ ಜನಸಾಮಾನ್ಯರು ಈ ಹೋರಾಟಕ್ಕೆ ಕೈಜೋಡಿಸಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ವೀರಲೋಕ ಪುಸ್ತಕ ಸಂತೆ ಕಾರ್ಯಕ್ರಮ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ಕಸಾಪ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಸುರೇಶ್ ಚನ್ಶೆಟ್ಟಿ ಇದ್ದರು.
ಇರುವಂತೆ ಕೇಂದ್ರದ ಬಿಜೆಪಿ ಸರ್ಕಾರ ಇವತ್ತು ಜನ ವಿರೋಧಿ, ರೈತ ವಿರೋಧಿ, ಗ್ರಾಮೀಣ ಭಾಗದ ಜನರ ವಿರೋಧಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿರೋಧಿ ನೀತಿಯನ್ನು ಅನುಸರಿಸಿ ಇವತ್ತೇನು ಎಲ್ಲರಿಗೆ ಕಾಮಧೇನು ಆಗಿರುವಂತ ಮನ್ರೇಗಾ ಏನು ಉದ್ಯೋಗ ಖಾತ್ರಿ ಯೋಜನೆ ಇತ್ತು, ಈ ಯೋಜನೆಯನ್ನು ರದ್ದುಗೊಳಿಸಿ ಇವತ್ತು ಹಳ್ಳಿಗಳ ಉದ್ಯೋಗಕ್ಕೆ, ಬಡ ಕೂಲಿ ಕೃಷಿ ಕಾರ್ಮಿಕರ ಏನು ಉದ್ಯೋಗಕ್ಕೆ ಖಾತ್ರಿ ಇತ್ತು, ಅದಕ್ಕೆ ಸಂಚಕಾರ ತಂದಿದ್ದಾರೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಅಳಿಸಿ ಹಾಕುವಂತಹ ರೀತಿಯಲ್ಲಿ ಅದಕ್ಕೆ ವಿ ಬಿ ಗ್ರಾಮ್ ಜಿ ಕಾಯ್ದೆ ಎಂಬ ಕರಾಳ ಕಾನೂನನ್ನು ಇವತ್ತು ಜಾರಿಗೆ ತಂದಿದ್ದಾರೆ. ಈ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಇದನ್ನು ಉಳಿಸಿ ಮನ್ರೇಗಾ ಬಚಾವ್ ಆಂದೋಲನ, ಮನ್ರೇಗಾ ಬಚಾವ್ ಆಂದೋಲನ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಳ್ಳಿಯಿಂದ ದಿಲ್ಲಿವರೆಗೆ ಇವತ್ತು ಈ ಒಂದು ಆಂದೋಲನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಬಗ್ಗೆ ಇವತ್ತು ಬಹಳಷ್ಟು ಜನರಲ್ಲಿ ಚರ್ಚೆ ಆಗ್ತಾ ಇದೆ. ಭಾರತೀಯ ಜನತಾ ಪಕ್ಷದವರು ಅಪಪ್ರಚಾರ ಮಾಡಲಿಕ್ಕೆ ಹೊರಟಿದ್ದಾರೆ. ಬಿ ಬಿ ರಾಮ್ಜಿ ಅದು ನಾವು ಕಾಯ್ದೆ ಜಾರಿಗೆ ತರ್ತೀವಿ ಅನ್ನುವಂಥದ್ದು. ಆದರೆ ಮನ್ರೇಗಾದೇನೊಂದು ಉದ್ದೇಶ ಇತ್ತು. ಎರಡ್ ಸಾವಿರ ಐದರಲ್ಲಿ ನಮ್ಮ ನೆಚ್ಚಿನ ನಾಯಕಿಯಾದಂತಹ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಕೊಟ್ಟಂತ ಒಂದು ಕಾರ್ಯಕ್ರಮ, ದೇಶ ಕಂಡಂತ ಒಬ್ಬ ಅಪರೂಪದ ಆರ್ಥಿಕ ತಜ್ಞರಾದಂತಹ ಮನಮೋಹನ್ ಸಿಂಗ್ ರವರ ಪ್ರಧಾನಮಂತ್ರಿತ್ವದಲ್ಲಿ ಈ ಒಂದು ಮನ್ರೇಗಾ ಕಾಯ್ದೆ, ಹಿಂದೆ ನರೇಗಾ ಇತ್ತು, ಅದನ್ನು ಎರಡ್ ಸಾವಿರ ಒಂಬತ್ತರಲ್ಲಿ ಮನ್ರೇಗಾ ಅಂತ ಹೇಳಿ ಅದನ್ನು ಜಾರಿಗೆ ತರಲಾಯಿತು. ಅದರ ಉದ್ದೇಶ ಗ್ರಾಮೀಣ ಭಾಗದಲ್ಲಿರುವಂತಹ ಕಡು ಬಡವರೇನಿದ್ದಾರೆ ಅವರಿಗೆ ಇವತ್ತು ನೂರು ದಿವಸಗಳವರೆಗೆ ಉದ್ಯೋಗ ಸೃಷ್ಟಿ ಮಾಡಿಕೊಳ್ಳುವಂಥದ್ದು, ಬೇಡಿಕೆ ಆಧಾರದ ಮೇಲೆ ಉದ್ಯೋಗ ಕೊಡಬೇಕು ಅನ್ನುವಂಥ ಒಂದು ಕಾರ್ಯಕ್ರಮ ಜಗತ್ತಿನಲ್ಲಿ ಪ್ರಪ್ರಥಮವಾಗಿ ಇದನ್ನು ಜಾರಿಗೆ ತಂದಂಥದ್ದು. ಯಾರೂ ನಿರುದ್ಯೋಗಿಗಳಾಗಬಾರ್ದು, ಮತ್ತೆ ಅದರ ಜೊತೆಯಲ್ಲಿ ಅವರಿಗೆ ಕನಿಷ್ಠ ಒಂದು ವೇಜಸ್, ಅವರಿಗೆ ಕೂಲಿ ಕೊಡುವಂಥದ್ದು. ಆ ಕೂಲಿ ಕಾರ್ಮಿಕರಿಗೆ, ಮಹಿಳೆಯರಿಗೂ ಅಷ್ಟೇ ಕೂಲಿ ಸಿಗಬೇಕು, ಪುರುಷರಿಗೂ ಅಷ್ಟೇ ಕೂಲಿ ಸಿಗಬೇಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಕೊಟ್ಟು ಪಂಚಾಯತ್ ರಾಜ್ ಯೋಜನೆ ಏನಿದೆ, ಅಧಿಕಾರ ವಿಕೇಂದ್ರೀಕರಣ, ಆ ಅಧಿಕಾರ ವಿಕೇಂದ್ರೀಕರಣ ಹಳ್ಳಿಗಳಿಗೆ ತಲುಪಿಸಬೇಕು. ದೆಹಲಿಯಲ್ಲಿ, ಬೆಂಗಳೂರಿನಲ್ಲಿ ಕೂತು ಯೋಜನೆಯನ್ನು ರೂಪಿಸಿ ಯಾವ ಕಾರ್ಯಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಆಯಾ ಗ್ರಾಮ ಪಂಚಾಯಿತಿಯವರು, ಆಯಾ ಹಳ್ಳಿಗರು ಅವರೇ ಆಡಳಿತವನ್ನು ನಡೆಸಬೇಕು, ಅವರೇ ಕ್ರಿಯಾ ಯೋಜನೆಯನ್ನು ತಯಾರು ಮಾಡಬೇಕು, ಗ್ರಾಮ ಸಭೆಗಳನ್ನು ಮಾಡಬೇಕು, ಯಾವ ಕಾಮಗಾರಿಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಅವರೇ ತೀರ್ಮಾನ ಮಾಡಬೇಕು, ತೀರ್ಮಾನ ಮಾಡಿ ಅದನ್ನು ಜಾರಿಗೆ ತರಬೇಕು ಅನ್ನುವಂಥ ವಿನೂತನವಾದಂತಹ ಒಂದು ಯೋಜನೆ, ವಿನೂತನವಾದಂತಹ ಒಂದು ಕಾರ್ಯಕ್ರಮ.
ಬಂಧುಗಳೇ, ಬೀದರ್ ಜಿಲ್ಲೆಯಲ್ಲಿ ಅನೇಕ ಕಾರ್ಯಕ್ರಮಗಳು ಆಗಿದಾವೆ. ಈ ಪುಸ್ತಕ ಸಂತೆ ಇದು ಒಂದು ನೂತನವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಈಗಾಗಲೇ ಅವ್ರು ಹೇಳಿದರು, ಅಷ್ಟು ಯಶಸ್ವಿಯಾಗಿದೆ ಅಂತ. ನಮ್ಮ ಬೀದರೇನು ಕಡಿಮೆ ಅಲ್ಲ, ಅದಕ್ಕೂ ಹೆಚ್ಚಿನ ಯಶಸ್ವಿ ನಾವು ಮಾಡ್ತೀವಿ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಒಂದು ಸಂಕಲ್ಪ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಅದನ್ನು ಒಂದು ವೇಗವಾಗಿ ಕಾರ್ಯ ನಡೆದಿದೆ. ಈಗಾಗಲೇ ಮಂತ್ರಿಗಳು ಬಹಳ ಒಳ್ಳೆಯ ರೀತಿಯಿಂದ ಮಾತನಾಡಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಸರ್ಕಾರದಿಂದ ಏನೇನು ಜಿಲ್ಲಾಡಳಿತದಿಂದ ಏನೇನು ಸಹಕಾರ ಬೇಕು ಅದೆಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸುಮಾರು ನೂರು ಸಾಹಿತಿಗಳು ಏಕಕಾಲಕ್ಕೆ ಬೀದರ್ಗೆ ಬರೋದಂದ್ರೆ ಇದು ಹೊಸ ದಾಖಲೆನೇ ಅಂತ ನನ್ನ ಅನಿಸಿಕೆ ಇದೆ. ಅಂಥ ಅಪರೂಪದ ಕಾರ್ಯಕ್ರಮವನ್ನು ಈ ಇಲ್ಲಿ ಇದು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನನ್ನ ನನ್ನ ಅನಿಸಿಕೆ ಇಚ್ಛೆ ಏನಂದ್ರೆ, ಬೆಂಗಳೂರಿಗಿಂತ ಇದು ಕಡಿಮೆ ಆಗಬಾರ್ದು, ಬೆಂಗಳೂರಿಗಿಂತ ಹೆಚ್ಚಿಗೆ ಯಶಸ್ವಿ ಆಗಬೇಕು ಅನ್ನುವಂಥ ಒಂದು ಇಚ್ಛೆ ಇದೆ. ಅದನ್ನು ನಾವು ನೀವೆಲ್ಲ ಸೇರಿ ಅದನ್ನು ಮಾಡೋಣ. ಮತ್ತು ಪತ್ರಿಕಾದವರಂತೂ ನಮ್ಮ ಜಿಲ್ಲೆಯವರು ಇದಕ್ಕೆ ಸಾಕಷ್ಟು ಪ್ರಚಾರ ಕೊಡ್ತಾ ಇದ್ದೀರಿ, ಮುಂದೆಯೂ ಕೊಡ್ತೀರಿ. ಇದೊಂದು ಒಂದು ಇದು ಯಾವುದೇ ಒಂದು ಇದ್ರ ಕಾರ್ಯಕ್ರಮ ಅಲ್ಲ, ಜಾತ್ರೆ ಅಲ್ಲ, ಇದೊಂದು ಪುಸ್ತಕ ಜ್ಞಾ ಪುಸ್ತಕ ಅಂದ್ರೇನು ಜ್ಞಾನ, ಜ್ಞಾನದ ಸಂತೆ ಕಾರ್ಯಕ್ರಮ. ಯಾವ ಈಗ ಕಾಲಮಾನದಲ್ಲಿ ಮೊಬೈಲ್ಗೆ ಗೀಳಂಟಿಸಿಕೊಂಡಂಥ ಯುವಕರಿಗೆ ಪುಸ್ತಕದ ಕಡೆ ಒಲವು ಮೂಡಿಸ್ಬೇಕಾಗಿದೆ, ಪುಸ್ತಕದ ಕಡೆ ತರಬೇಕಾಗಿದೆ. ಆ ದೃಷ್ಟಿಯಿಂದ ಈ ಪುಸ್ತಕ ಸಂತೆ ಭಾಳ ಯಶಸ್ವಿಯಾಗಿ ನಾವು ಮಾಡ್ತೀವಿ. ಬೆಂಗಳೂರಿನಲ್ಲಿ ಎಷ್ಟೋ ಲಕ್ಷ ಜನ ಬಂದಾರ ಅಂದ್ರೆ ಅದಕ್ಕೂ ಒಂದು ಹತ್ತು ಸಾವಿರ ಇಲ್ಲಿ ಹೆಚ್ಚಿಗೆ ಬಂದು ಅದನ್ನು ಯಶಸ್ವಿ ಮಾಡೋಣ. ನಮ್ಮ ಬೆನ್ನಿಗೆ ಮಂತ್ರಿಗಳು ಅದಾರ, ಅದಕ್ಕೇನು ನಾವು ಇದು ಮಾಡಬೇಕಾಗಿಲ್ಲ. ಆ ದೃಷ್ಟಿಯಿಂದ ಇಂಥ ಪುಸ್ತಕ ಲೋಕ ಯಶಸ್ವಿ ಆಗಲಿ ಅಂತ ಹೇಳಿ.
ನಿಬ್ಬೆರಗಾಗಿ ನೋಡಿದಂತಹ ಒಂದು ಘಟನೆ ಮತ್ತು ಸ ಯೋಜನೆ ಅದು. ಸರ್ಕಾರದಿಂದ ಭಾಳ ಪುಸ್ತಕಗಳ ಖರೀದಿ ಅಂತ ವಿಷಯದಲ್ಲಿ ಸ್ವಲ್ಪ ಹಿನ್ನಡೆಯಾದ ಹೊತ್ತಲ್ಲಿ ಒಂದು ಆದಾಯದ ಮೂಲ ಅಂತ ಹೇಳಿ ಕ್ರಿಯೇಟ್ ಆಗಿದ್ದು ಪುಸ್ತಕ ಸಂತೆ ಮೂಲಕ. ಆ ಪುಸ್ತಕ ಸಂತೆ ಒಂದು ಮೂರು ದಿವಸಗಳ ಕಾಲ ನಡೆದು ಒಂದು ನೂರಕ್ಕೂ ಹೆಚ್ಚು ಪ್ರಕಾಶಕರು ಭಾಗವಹಿಸಿ ಎರಡು ಲಕ್ಷ ಹನ್ನೆರಡು ಸಾವಿರ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟವನ್ನು ಮಾಡಿದ ಘನತೆ ವೀರಲೋಕ ಪುಸ್ತಕ ಸಂತೆದು. ಕನ್ನಡಿಗರ ಪುಸ್ತಕಗಳಿಗೆ ಓದುಗರೇ ಇಲ್ಲ ಅನ್ನೋಂಥ ಹೊತ್ತಲ್ಲಿ ನಾವಿದ್ದೇವೆ ಅಂತ ಹರಿದು ಬಂದಂತಹ ಓದುಗರು ಒಂದು ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡಿದರು. ಆಮೇಲೆ ಅದರ ಪರಿಣಾಮಗಳು, ಅಡ್ಡ ಪರಿಣಾಮಗಳು ಏನಂತಂದ್ರೆ, ಬರೀ ಬೆಂಗಳೂರಲ್ಲಿ ಮಾತ್ರ ಯಾಕೆ, ಎಲ್ಲ ಯೋಜನೆಗಳು ರಾಜಧಾನಿಗೆ ಯಾಕೆ ಸೀಮಿತವಾಗಿದ್ದಾವೆ ಅಂತ ಹೇಳ್ಕೊಂಡಾಗ ನಾವು ಅನೇಕ ಜಿಲ್ಲೆಗಳ ಜೊತೆಗೆ ಸಮಾಲೋಚನೆ ಮಾಡಿದ್ವಿ, ಸಂಘಟಕರ ಜೊತೆ ಸಮಾಲೋಚನೆ ಮಾಡಿದ್ವಿ. ಆದರೆ ನಮಗೆ ಬೀದರು ಬಹಳ ಮುಖ್ಯ ಅನಿಸಿದೆ. ಯಾಕೆಂತಂದರೆ ಇಲ್ಲಿ ಅನೇಕ ಭಾಷೆಗಳು ಗಡಿ ಭಾಗ ಹಂಚಿಕೊಂಡು ಇಲ್ಲಿ ಸಾಹಿತ್ಯದ ರಾಜಧಾನಿಗೆ ಬಂದು ತಲುಪುವಂತಹ ಸಾಹಿತ್ಯ ತುಂಬ ಕಡಿಮೆ ಇದೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಮತ್ತೆ ಕನ್ನಡದ ಮಠ ಭಾಲ್ಕಿ ಮಠ ಸ್ವಾಮೀಜಿಗಳು ಕಳೆದ ಪುಸ್ತಕ ಸಂತೆಗೆ ಬಂದಿದ್ದರು. ಅವರು ಅದೆಷ್ಟು ಮೆಚ್ಕೊಂಡ್ರು ಅಂತಂದರೆ ಆ ಪುಸ್ತಕ ಸಂತೆಯನ್ನು ನಾವು ಬೀದರ್ನಲ್ಲಿ ಇದನ್ನು ಮಾಡಲೇಬೇಕು, ನಮ್ಮಲ್ಲೂ ಕೂಡ ಒಂದು ಸಾಹಿತ್ಯದ ಕಲರವವನ್ನು ಉಂಟು ಮಾಡಬೇಕು ಅನ್ನುವಂತಹ ಮಾತನ್ನು ಅಲ್ಲಿ ಅನೇಕ ಸಾಹಿತಿಗಳ ಮಧ್ಯದಲ್ಲಿ ಹೇಳಿ ಬಂದರು. ಆ ಕಾರಣಕ್ಕೋಸ್ಕರ ನಾವು ಬೀದರ್ಗೆ ಬಂದಿದ್ವಿ. ಇವತ್ತು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರಕ್ಕೆ ಡೇಟ್ ಅನೌನ್ಸ್ ಆಗಿದೆ. ಬೆಂಗಳೂರಿಂದ ನೂರು ಜನ ಸಾಹಿತಿಗಳು ಟಿಕೆಟ್ ಬುಕ್ ಮಾಡ್ಕೊಂಡಿದ್ದಾರೆ. ವಿಶ್ವೇಶ್ವರ ಭಟ್ರಾಗಲಿ, ಬರಗೂರು ರಾಮಚಂದ್ರಪ್ಪ ಅವರು ಉದ್ಘಾಟನೆಗೆ ಬರ್ತಿದ್ದಾರೆ, ಎಸ್ ಜಿ ಸಿದ್ದರಾಮಯ್ಯನವರು ಬರ್ತಿದ್ದಾರೆ, ಜೋಗಿ ಅವರು ಬರ್ತಿದ್ದಾರೆ, ವಸುಧೇಂದ್ರ ಅವರ ಬರ್ತಿದ್ದಾರೆ. ಅದರ ಆದಿಯಾಗಿ ಒಂದು ಎಂಬತ್ತಕ್ಕೂ ಹೆಚ್ಚು ಲೇಖಕರು, ಜೊತೆಗೆ ಕನ್ನಡ ಪರ ಸಂಘಟನೆಗಳ ಮುಖ್ಯಸ್ಥರು ಬರ್ತಿದ್ದಾರೆ ಮತ್ತು ಎಲ್ಲ ಪತ್ರಿಕೆ ಮತ್ತು ಟಿ ವಿ ಮಾಧ್ಯಮಗಳ ಸಂಪಾದಕರನ್ನು ಆಹ್ವಾನಿಸಿದ್ದೀವಿ, ಅವರು ಕೂಡ ಬರ್ತಿದ್ದಾರೆ. ಬೀದರ್ನಲ್ಲಿ ನೀವೆಲ್ಲ ತುಂಬ ಒಳ್ಳೆ ಸುದ್ದಿ ಮಾಡ್ತೀರಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಬೀದರ್ ಏನು, ಬೀದರ್ನ ಘನತೆ ಏನು, ಅದರ ಪರಂಪರೆ ಏನು, ಈ ಪುಸ್ತಕ ಸಂತೆಯನ್ನು ಅವರು ಹೇಗೆ ಸ್ವಾಗತಿಸಿದರು.
ಮಂಡ್ಯ ಜಿಲ್ಲೆಯ ಗೆಜ್ಜಲಗೆರೆ ಗ್ರಾಮ ಪಂಚಾಯಿತಿಯನ್ನು ಮದ್ದೂರು ನಗರಸಭೆಗೆ ಸೇರ್ಪಡೆ ಮಾಡುವ ಆದೇಶವನ್ನು ರಾಜ್ಯ ಸರ್ಕಾರ ಕೂಡಲೇ ರದ್ದುಪಡಿಸಬೇಕು ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಆಗ್ರಹಿಸಿದರು. ಮದ್ದೂರು ತಾಲೂಕಿನ ಗಜ್ಜಲ್ಗೆರೆ ಗ್ರಾಮ ಪಂಚಾಯತ್ ಆವರಣದಲ್ಲಿ ಗ್ರಾಮಸ್ಥರು ನಡೆಸುತ್ತಿರುವ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಗ್ರಾಮಗಳು ಅಭಿವೃದ್ಧಿಯಾಗಬೇಕು, ಗ್ರಾಮಗಳಲ್ಲೇ ಎಲ್ಲಾ ಸವಲತ್ತು ಸಿಗಬೇಕು ಎಂಬುದು ಮಹಾತ್ಮ ಗಾಂಧೀಜಿಯವರ ಆಶಯ. ಗ್ರಾಮ ಸ್ವರಾಜ್ಯ ಎಂಬ ಗಾಂಧೀಜಿರವರ ಕನಸಿಗೆ ಇಲ್ಲಿನ ಶಾಸಕರು ಏನು ಬೆಲೆ ಕೊಟ್ಟಿದ್ದಾರೆ? ಸೇರ್ಪಡೆಗೂ ಮೊದಲೇ ಗ್ರಾಮಸ್ಥರು ಹಾಗೂ ಗ್ರಾಮದ ಮುಖಂಡರ ಒಪ್ಪಿಗೆ ಅಭಿಪ್ರಾಯವನ್ನು ಪಡೆಯದೆ ದ್ರೋಹ ಮಾಡಿದ್ದಾರೆ ಎಂದು ಆರೋಪಿಸಿದರು. ನಗರಸಭೆಗೆ ಗೆಜ್ಜಲಗೆರೆ ಗ್ರಾಮ ಸೇರ್ಪಡೆಯಾದರೆ ಕಂದಾಯ ಹತ್ತು ಪಟ್ಟು ಹೆಚ್ಚಾಗುವುದರ ಜೊತೆಗೆ ಕಸ ವಿಲೇವಾರಿ, ಕುಡಿಯುವ ನೀರು ಸೇರಿದಂತೆ ಎಲ್ಲದಕ್ಕೂ ತೆರಿಗೆ ಹೆಚ್ಚಾಗುತ್ತದೆ. ಎಲ್ಲವನ್ನು ನಗರ ಮಾಡಿದರೆ ಅನ್ನ ಬೆಳೆಯುವುದು ಎಲ್ಲಿಂದ ಎಂದ ಅವರು, ಇದು ನಗರಸಭೆಗೆ ಸೇರಿದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬರುವ ಯೋಜನೆಗಳು ಸ್ಥಗಿತಗೊಳ್ಳುತ್ತವೆ ಎಂದರು. ಸ್ವಾತಂತ್ರ್ಯದ ನಂತರ ಗುಜರಾತ್ನಲ್ಲಿ ಸೋಮನಾಥ್ ದೇವಾಲಯದ ಪುನರ್ ನಿರ್ಮಾಣವನ್ನು ವಿರೋಧಿಸಿದ ಶಕ್ತಿಗಳು ಇನ್ನೂ ಸಕ್ರಿಯವಾಗಿವೆ. ಭಾರತವು ವಿರೋಧ ಶಕ್ತಿಗಳನ್ನು ಸೋಲಿಸಲು ಜಾಗರೂಕರಾಗಬೇಕು, ಒಗ್ಗಟ್ಟಿನಿಂದ ಇದ್ದು ನಾವೆಲ್ಲರೂ ಶಕ್ತಿಶಾಲಿಯಾಗಿರಬೇಕು ಎಂದು ಪ್ರಧಾನಿ ನರೇಂದ್ರ ಮೋದಿ ಕರೆ ನೀಡಿದ್ದಾರೆ. ಸೋಮನಾಥ್ ಇತಿಹಾಸವು ವಿನಾಶ ಮತ್ತು ಸೋಲಿನದಲ್ಲ, ಬದಲಾಗಿ ಗೆಲುವು ಮತ್ತು ನವೀಕರಣದಾಗಿದೆ. ಮೂಲಭೂತವಾದಿ ಆಕ್ರಮಣಕಾರರು ಈಗ ಇತಿಹಾಸದ ಪುಟಗಳಿಗೆ ಸೀಮಿತವಾಗಿರುವ ಕಾಲಚಕ್ರ ಇದು. ಸೋಮನಾಥ್ ದೇವಾಲಯ ಇನ್ನೂ ಎತ್ತರವಾಗಿ ನಿಂತಿದೆ ಎಂದು ಹೇಳಿದರು. ಸ್ವಾತಂತ್ರ್ಯದ ನಂತರ ಸರ್ದಾರ್ ವಲ್ಲಭಾಯಿ ಪಟೇಲ್ ಸೋಮನಾಥ್ ದೇವಾಲಯವನ್ನು ಪುನರ್ನಿರ್ಮಿಸುವ ಪ್ರಮಾಣ ವಚನ ಸ್ವೀಕರಿಸಿದಾಗ ಅವರ ಹಾದಿಗೆ ಅಡ್ಡಪಡಿಸಲಾಯಿತು. ಓಲೈಕೆಯಲ್ಲಿ ತೊಡಗಿದ್ದವರು ತೀವ್ರವಾದಿ ಮನಸ್ಥಿತಿಯ ಜನರ ಮುಂದೆ ಮಂಡಿ ಊರಿದರು. ಸೋಮನಾಥ್ ದೇವಾಲಯದ ಪುನರ್ ನಿರ್ಮಾಣವನ್ನು ತಡೆಯಲು ಪ್ರಯತ್ನಿಸಿದ ಆ ಶಕ್ತಿಗಳು ಇನ್ನೂ ನಮ್ಮ ನಡುವೆ ಇವೆ. ಅಂತಹ ಶಕ್ತಿಗಳನ್ನು ಸೋಲಿಸಲು ನಾವು ಜಾಗರೂಕರಾಗಬೇಕು, ಒಗ್ಗಟ್ಟಾಗಿರಬೇಕು ಮತ್ತು ಶಕ್ತಿಶಾಲಿಯಾಗಿರಬೇಕು ಎಂದು ಮೋದಿ ಹೇಳಿದರು.
जब भारत गुलामी की बेड़ियों से मुक्त हुआ, जब सरदार वल्लभ भाई पटेल ने सोमनाथ के पुनर्निर्माण की शपथ ली, तो उन्हें भी रोकने की कोशिश की। उन्नीस सौ इक्यावन में तत्कालीन राष्ट्रपति डॉक्टर राजेंद्र प्रसाद के यहां आने पर भी आपत्ति जताई गई। उस समय सौराष्ट्र के सर्वाधिक मशहूर हमारे जाम साहब महाराजा दिग्विजय सिंह जी आगे आए थे। भूमि अधिग्रहण से लेकर सुरक्षा व्यवस्था तक उन्होंने राष्ट्रीय गौरव को सबसे ऊपर रखा था। उस दौर में सोमनाथ मंदिर के लिए जाम साहब ने एक लाख रुपए का दान दिया और उन्होंने ट्रस्ट के प्रथम अध्यक्ष के रूप में बड़ी जिम्मेदारी निभाई। दुर्भाग्य से आज भी हमारे देश में वो ताकतें मौजूद है, पूरी तरह सक्रिय है, जिन्होंने सोमनाथ पुनर्निर्माण का विरोध, आज तलवारों की जगह दूसरे कुत्सित तरीकों से भारत के खिलाफ षड्यंत्र हो रहे हैं और इसलिए हमें ज्यादा सावधान रहना है। हमें खुद को शक्तिशाली बनाना है, हमें एक रहना है, एकजुट रहना है। ऐसी हर ताकत को हराना है जो हमें बांटने की साजिशें रच रही है। साथियों, जब हम अपनी आस्था से जुड़े रहते हैं, अपनी जड़ों से जुड़े रहते हैं, पूरे स्वाभिमान के साथ अपनी विरासत का संरक्षण करते हैं, अपनी विरासत के प्रति सजग रहते हैं, तो हमारी सभ्यता की जड़ें भी मजबूत होती। और इसलिए पिछले एक हजार वर्षों की यात्रा हमें अगले एक हजार वर्षों के लिए तैयार रहने की प्रेरणा देती है।
ಐತಿಹಾಸಿಕ Lakkundi ಗ್ರಾಮದಲ್ಲಿ ಮನೆ ನಿರ್ಮಾಣ ನಡೆಯುತ್ತಿದ್ದ ಸ್ಥಳದಲ್ಲಿ ನಿಧಿ ಪತ್ತೆಯಾಗಿದ್ದು, ಕುಟುಂಬದವರು ಚಿನ್ನದ ಆಭರಣಗಳನ್ನು ಇಟ್ಟಿದ್ದ ತಾಮ್ರದ ಪಾತ್ರೆಯನ್ನು ಎಎಸ್ಐ ಅಧಿಕಾರಿಗಳಿಗೆ ಹಸ್ತಾಂತರಿಸಿದರು. ನಿರ್ಮಾಣ ಸ್ಥಳದಲ್ಲಿ ನಿಧಿ ಪತ್ತೆಯಾದ ಕೂಡಲೇ ಕುಟುಂಬದ ಎಂಟನೇ ತರಗತಿಯ ವಿದ್ಯಾರ್ಥಿ ಪ್ರಜ್ವಲ್ ಗ್ರಾಮದ ಕಡೆಗೆ ಓಡಿ ಹೋಗಿ ತಮಗೆ ಚಿನ್ನ ಸಿಕ್ಕಿರುವುದಾಗಿ ಘೋಷಿಸಿದರು. ನಂತರ ಗ್ರಾಮಸ್ಥರು ಗ್ರಾಮ ಪಂಚಾಯತ್, ಪೊಲೀಸ್, ಎಎಸ್ಐ ಮತ್ತು ಜಿಲ್ಲಾಡಳಿತ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ಕುಟುಂಬಕ್ಕೆ ಚಿನ್ನ ಸಿಕ್ಕಿದೆ ಎಂಬ ಮಾಹಿತಿ ಪಡೆದ ಗದಗ್ ಎಸ್ಪಿ ಹಾಗೂ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಎಎಸ್ಐ, ಜಿಲ್ಲಾಡಳಿತ ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿದರು. ಲಕ್ಕುಂಡಿಗೆ ಭೇಟಿ ನೀಡಿದ ಧಾರವಾಡದ ಎಎಸ್ಐ ಅಧಿಕಾರಿಯೊಬ್ಬರು ನಾಲ್ಕುನೂರ ಅರವತ್ತಾರು ಗ್ರಾಂ ತೂಕದ ಚಿನ್ನದ ಆಭರಣಗಳನ್ನು ಮತ್ತಷ್ಟು ಪರಿಶೀಲಿಸಿದರು. ಗಮನಾರ್ಹ ಐತಿಹಾಸಿಕ ಮೌಲ್ಯವನ್ನು ಹೊಂದಿಲ್ಲ ಎಂದು ಹೇಳಿದರು. ಇದಕ್ಕಾಗಿ ಕುಟುಂಬವು ಅದನ್ನು ಮರಳಿ ನೀಡುವಂತೆ ಒತ್ತಾಯಿಸಿದೆ. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.